ಓಂ ಶಾಂತಿ. ಆತ್ಮನಲ್ಲಿ ಮನಸ್ಸು, ಬುದ್ಧಿ, ಸಂಸ್ಕಾರಗಳಿರುತ್ತವೆ. ಮನಸ್ಸು ಯೋಚಿಸುತ್ತದೆ, ಬುದ್ಧಿ ತರ್ಕ ಮಾಡುತ್ತದೆ, ನಿರ್ಣಯ ಮಾಡುತ್ತದೆ. ಹಾಗೂ ಬುದ್ಧಿ ಯಾವುದನ್ನು ನಿರ್ಣಯ ಮಾಡಿರುತ್ತದೆ, ಯಾವ ಸಂಕಲ್ಪ, ಮನಸ್ಸು ಹಾಕುವ ಯಾವ ಸಂಕಲ್ಪಗಳನ್ನೆಲ್ಲ ನಿರ್ಣಯ ಮಾಡುತ್ತದೆ. ಬಾರಿ ಬಾರಿ ಅದೇ ಸಂಕಲ್ಪಗಳು, ನಿರ್ಣಯಗಳು ನಮ್ಮಲ್ಲಿದ್ದಾಗ ಅದನ್ನು ಅವುಗಳು ನಮ್ಮ ಸಂಸ್ಕಾರಗಳು ಆಗ್ಬಿಡ್ತವೆ. ಮತ್ತೆ ಸಂಸ್ಕಾರದ ಪ್ರಭಾವದಿಂದಾಗಿ ನಮ್ಮ ಮುಂದಿನ ಸಂಕಲ್ಪಗಳು ಅದೇ ರೀತಿಯಾಗಿ ಆಗತೊಡಗುತ್ತವೆ. ನಾನು ಒಂದು ದಿನ ಬೇಗ ಬೇಗ ಮಾತಾಡುವ ಅಭ್ಯಾಸ ಮಾಡಿಕೊಂಡ್ರೆ ಬುದ್ಧಿ ಹೇಳುತ್ತೆ, ಹೌದು ಇದರಿಂದ ಸಮಯ ಉಳಿತಾ ಇದೆ ಅಂತ ಹೇಳಿ. ಅದು ಬಾರಿ ಬಾರಿ ಅದೇ ಅಭ್ಯಾಸ ಮಾಡಿದ್ಮೇಲೆ ನನ್ನ ಸಂಸ್ಕಾರವಾಗ್ಬಿಡತ್ತೆ. ಮುಂದಿನ ಬಾರಿ ನಾನು ಮಾತಾಡ್ಬೇಕಾರೆ ಬೇಗ ಬೇಗ ಮಾತಾಡುವುದೇ ನನ್ನ ಸಂಸ್ಕಾರ ಆಗತ್ತೆ. ಇದನ್ನ ಬದಲಾಯಿಸ್ಕೋಬೇಕು ಅಂದಾಗ ನಾನು ಮತ್ತೆ ಸಂಕಲ್ಪದಲ್ಲಿ ಹೇಳಬೇಕು, ನಾನು ಇನ್ಮೇಲೆ ನಿಧಾನವಾಗಿ ಮಾತಾಡಬೇಕು ಅಂತ. ಬುದ್ಧಿ ಅದಕ್ಕೆ ಸಮ್ಮತಿಸಬೇಕು, ತರ್ಕ ಮಾಡಬೇಕು, ಹೌದು ನಿಧಾನವಾಗಿ ಮಾತಾಡಬೇಕು, ಆತ್ಮನ ಸ್ವಧರ್ಮ ಶಾಂತಿಯಾಗಿದೆ, ನಾವು ಶಾಂತವಾಗಿದ್ಕೊಂಡು ನಿಧಾನವಾಗಿದ್ಕೊಂಡು ಮಾತಾಡಬೇಕು ಅಂತ. ಆಗ ಅದು ನಮ್ಮ ಸಂಸ್ಕಾರವಾಗತ್ತೆ. ಬಾರಿ ಬಾರಿ ಅಭ್ಯಾಸ ಮಾಡಿದಾಗ ಸಂಸ್ಕಾರವಾಗತ್ತೆ. ಆತ್ಮನ ಸ್ವಭಾವ ಬೇರೆ, ಆತ್ಮನ ಸ್ವಧರ್ಮ ಬೇರೆ, ಆತ್ಮನ ಸಂಸ್ಕಾರ ಬೇರೆ. ಏಳು ಗುಣಗಳು, ಎಂಟು ಶಕ್ತಿಗಳು ಆತ್ಮನ ಸ್ವಭಾವ ಆಗಿದ್ದಾವೆ. ಅಂದರೆ ಶಾಂತಿ, ಪ್ರೀತಿ, ಸುಖ, ಪವಿತ್ರತೆ, ಶಕ್ತಿ, ಜ್ಞಾನ, ಆನಂದ ಇವೆಲ್ಲವೂ ಆತ್ಮನ ಸ್ವಧರ್ಮ, ಸ್ವಭಾವ. ಈ ಸ್ವಭಾವದಲ್ಲಿ ನಾವಿದ್ದಾಗ, ಈಗ ನಾನು ಖಾಲಿಯಾಗಿ ಕೂತಿದ್ದೀನಿ ಅಂದಾಗ ನಾನು ಈ ಏಳು ಗುಣಗಳಲ್ಲಿ ಒಂದು ಗುಣನಾದರೂ ಇದ್ಕೊಂಡಾಗ ಅದು ನನ್ನ ಸ್ವಭಾವ. ಯಾರಾದರೂ ನಮ್ಮನ್ನು ನೋಡಿದಾಗ ಅವರೇ ಅನುಭವಿಸ್ತಾರೆ, ಇವರು ಎಷ್ಟು ಶಾಂತವಾಗಿ ಕೂತಿದ್ದಾರೆ, ಇವರ ಮುಖದ ಮೇಲೆ ಎಷ್ಟು ಶಾಂತತೆ, ಪ್ರಸನ್ನತೆ ಕಾಣುತ್ತೆ ಅಂತ ಹೇಳಿ. ಇದು ಸ್ವಭಾವ ಆಯಿತು. ಸಂಸ್ಕಾರಗಳು ನಮ್ಮ ಕರ್ಮಗಳಲ್ಲಿ, ಶಬ್ದಗಳಲ್ಲಿ ಅಥವಾ ಸಂಕಲ್ಪಗಳಲ್ಲಿ ಕಾಣಬರುತ್ತವೆ. ಅಂದರೆ ನಮ್ಮ ಸಂಸ್ಕಾರದ ಅನುಸಾರವಾಗಿ ನಮ್ಮ ಯೋಚನೆಗಳು, ನಮ್ಮ ಮಾತುಗಳು ಮತ್ತು ನಮ್ಮ ಕರ್ಮಗಳು ನಡೀತಾ ಹೋಗ್ತವೆ.
ನಾವು ಇವು ಯಾವುದನ್ನು ಬೇರೆಯವ್ರ ಜೊತೆ ಮಾಡ್ತಿಲ್ಲ ಅಂದಾಗ ಅವರಿಗೆ ನಮ್ಮ ಸಂಸ್ಕಾರ ಏನು ಅನ್ನೋದು ಗೊತ್ತಾಗುವುದಿಲ್ಲ. ಈಗ ಎಕ್ಸಾಂಪಲ್ಗೆ ನಾನೀಗ ದೂರ ಕೂತಿದ್ದೀನಿ ಅಥವಾ ವಿಡಿಯೋ ಕಾಲಲ್ಲಿ ಕೂತಿದ್ರು ಕೂಡ ನನ್ನ ಸಂಸ್ಕಾರ ಏನು ಅನ್ನೋದು ನಿಮಗೆ ಗೊತ್ತಾಗತ್ತೆ. ನಾನು ಹೇಗೆ ಕೂತಿದ್ದೀನಿ, ನಾನು ಯಾವ ರೀತಿ ಮಾತಾಡ್ತಾ ಇದ್ದೀನಿ, ಅದರಿಂದ ನನ್ನ ಹಾವಭಾವದಿಂದ ಇವ್ರು ಇಂಥ ಸಂಸ್ಕಾರದವ್ರು ಇರಬಹುದು ಅಂತ ಗೊತ್ತಾಗತ್ತೆ. ಅದೇ ಎದುರಿಗೆ ಬಂದರೆ ಸಂಪೂರ್ಣವಾಗಿ ನನ್ನ ಜೊತೆ ಇದ್ದಾಗ ಗೊತ್ತಾಗತ್ತೆ ನನ್ನ ಸಂಸ್ಕಾರಗಳು ಹೇಗಿದೆ, ನಾನು ಹೇಗೆ ನಡ್ಕೊಳ್ತೀನಿ ಎಲ್ಲವೂ ಗೊತ್ತಾಗತ್ತೆ. ಆದರೆ ಕೇವಲ ಫೋಟೋ ನೋಡಿದಾಗ ಗೊತ್ತಾಗೋದಿಲ್ಲ. ಸ್ವಭಾವದಲ್ಲಿ ಮುಖ ನೋಡಿದಾಗ ಸ್ವಲ್ಪ ಇವರು ಶಾಂತ ಸ್ವಭಾವದವ್ರು ಇರಬಹುದು ಅಂತ ಅಂದ್ಕೋಬೋದು. ಆದರೆ ಅವರು ಬೇರೆ ಯಾವ್ಯಾವ ಸಂಸ್ಕಾರ ಇಟ್ಕೊಂಡಿದ್ದಾರೆ ಗೊತ್ತಿಲ್ಲ. ಸೊ ಹಾಗಾಗಿ ಒಬ್ರು ವ್ಯಕ್ತಿಯನ್ನ ಅಳಿಬೇಕಂದಾಗ ಅವ್ರ ಜೊತೆ ಸಂಬಂಧ ಸಂಪರ್ಕದಲ್ಲಿ ಬಂದಾಗ ಅಳಿಬಹುದು, ಸಂಸ್ಕಾರಗಳ ಪರಿಚಯ ಆಗುತ್ತದೆ. ಐದು ರೀತಿಯ ಸಂಸ್ಕಾರಗಳು ಬಾಬಾರವರು ನಮ್ಗೆ ಹೇಳಿದ್ದಾರೆ. ಮೊದಲನೆಯದಾಗಿ ಅನಾದಿ ಸಂಸ್ಕಾರಗಳು, ಒರಿಜಿನಲ್, ಎಲ್ಲ ಆತ್ಮನಲ್ಲೂ ಇರುತ್ತೆ ಆ ಸಂಸ್ಕಾರ. ಎರಡನೇದಾಗಿ ನಾವು ಹಿಂದಿನ ಜನ್ಮದಿಂದ ತಗೊಂಡ್ಬಂದಿರ್ತೀವಿ ಸಂಸ್ಕಾರಗಳು. ಹಿಂದಿನ ಜನ್ಮದಲ್ಲಿ ನೀರ್ ಕಂಡ್ರೆ ಭಯ, ಬೆಂಕಿ ಕಂಡ್ರೆ ಭಯ, ಆ ಥರ ಇರುತ್ತೆ. ಆ ಸಂಸ್ಕಾರನ ತಗೊಂಬಂದಿರ್ತೀವಿ. ಕೆಲವು ಕೆಲವರು ಬೇರೆ ಬೇರೆಯವ್ರಿಗೆ ಬೇರೆ ಬೇರೆ ಥರ ಸಂಸ್ಕಾರ ಇರುತ್ತೆ. ಇನ್ನ ಯಾವ ತಂದೆ ತಾಯಿಗೆ ನಾವು ಹುಟ್ಟಿರ್ತೀವಿ ಆ ತಂದೆ ತಾಯಿಯ ಸಂಸ್ಕಾರಗಳು ಕೂಡ ಜೀನ್ಸ್ ಮೂಲಕ ನಮಗೆ ಸ್ವಲ್ಪ ಸ್ವಲ್ಪ ಬಂದಿರುತ್ತವೆ. ನಾಲ್ಕನೇ ಸಂಸ್ಕಾರ ಅಂದ್ರೆ ನಾವು ಬೆಳೆಯುತ್ತಾ ಬೆಳೆಯುತ್ತಾ ನಮ್ಮ ಸುತ್ತಮುತ್ತ ವಾತಾವರಣ ಏನಿದೆ, ಈಗ ನಾನು ಕರ್ನಾಟಕದಲ್ಲಿ ಬೆಳೆದಿದ್ದೀನಿ ಅಂತಂದಾಗ ರಾಗಿ ಮುದ್ದೆ ಊಟ ಮಾಡುವ ಸಂಸ್ಕಾರವನ್ನು ನಾವು ತಗೊಂಡಿರ್ತೀವಿ. ಅದೇ ಹೊರಗಿನ ನಾರ್ತ್ ಇಂಡಿಯಾದಲ್ಲಿ, ಉತ್ತರ ಭಾರತದಲ್ಲಿ ಬೆಳೆಯೋರ್ಗೆ ಬೆಳೆದಿರೋರ್ಗೆ ರಾಗಿ ಮುದ್ದೆ ಊಟ ಮಾಡುವ ಸಂಸ್ಕಾರವೇ ಇರೋದಿಲ್ಲ. ಆ ಥರ ಅಂದರೆ ಪರಿಸರ ಕೂಡ ಇದು ದೊಡ್ಡ ಪ್ರಮಾಣದ ಸಂಸ್ಕಾರ ಹೇಳ್ತೀನಿ. ಚಿಕ್ಕ ಪುಟ್ಟದು ಸೂಕ್ಷ್ಮವಾಗಿದ್ದು ತುಂಬ ಇರುತ್ತೆ. ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ಲೌಕಿಕ ಉದಾಹರಣೆಯನ್ನ ಕೊಟ್ಟಿದ್ದು. ಇದು ವಾತಾವರಣದ ಸಂಸ್ಕಾರ. ಇನ್ನೊಂದು ನಾನೇ ನಾನಾಗಿ ಅಳವಡಿಸ್ಕೊಂಡಿರುವಂಥ ಸಂಸ್ಕಾರ. ಆಗ್ಲೇ ಒಂದು ಎಕ್ಸಾಂಪಲ್ ಕೊಟ್ನಲ್ಲ, ಜೋರ್ ಜೋರಾಗಿ ಮಾತಾಡಿದ್ರೆ ಬೇಗ ಬೇಗ ಆಗತ್ತೆ ಆ ಅಂತ ಒಂದು ಮನೋಭಾವ ನಾವು ಇಟ್ಕೊಂಡ್ಬಿಟ್ರೆ ನಮ್ಮ ಬುದ್ಧಿ ಅದನ್ನ ಹೌದು ಸರಿ ಅಂತ ಸಮ್ಮತಿಸಿದಾಗ ಏನಾಗುತ್ತೆ, ಜೋರ್ ಜೋರಾಗಿ ಮಾತಾಡೋದನ್ನ ನಾನು ಸಂಸ್ಕಾರ ಮಾಡ್ಕೊಂಡ್ಬಿಡ್ತೇನೆ. ಇದು ಅಕ್ವೈರ್ಡ್ ಸಂಸ್ಕಾರ ಅಥವಾ ನಾವಾಗಿ ನಾವು ಅಳವಡಿಸ್ಕೊಂಡಿರೋ ಸಂಸ್ಕಾರ. ಇದರಲ್ಲಿ ನೋಡಿ ಬೇರೆಯವರು ಈಗ ಯಾರೋ ಒಬ್ರು ಯಾರಿಗೋ ಮೋಸ ಮಾಡ್ತಾರೆ, ಅವರು ನೋಡ್ಬಿಟ್ಟು ಓ ನಾವು ಮೋಸ ಮಾಡಬಾರ್ದು ಅನ್ನೋದನ್ನ ಕಲ್ತ್ಕೊಂಡಿರ್ತೀವಿ, ಅದು ಒಂದು ಸಂಸ್ಕಾರ ಮಾಡ್ಕೋತೀವಿ. ಅಥವಾ ಯಾರೋ ಸ ತುಂಬ ಶಾಂತವಾಗಿರ್ತಾರೆ, ಅವರು ಅವ್ರ ಫ್ಯಾಮಿಲಿನಲ್ಲಿ ಇವ್ರು ಶಾಂತ ಸ್ವಭಾವ ಇರೋದಕ್ಕೆ ಬೇರೆಯವರೆಲ್ಲರೂ ಬೈತಾ ಇರ್ತಾರೆ, ಅಥವಾ ಇವ್ರ ಮೇಲೆ ದಬ್ಬಾಳಿಕೆ ನಡೆಸ್ತಾ ಇರ್ತಾರೆ. ಆವಾಗ ಕೆಲವ್ರು ಏನ್ ಮಾಡ್ಬಿಡ್ತಾರೆ, ಇಲ್ಲಪ್ಪ ಶಾಂತವಾಗಿದ್ರೆ ಜನ ಹಿಂಗೆ ತಲೆ ಮೇಲೆ ಕೂತ್ಕೋತಾರೆ, ನಾನು ಶಾಂತವಾಗಿರ್ಬಾರ್ದು ಅನ್ನೋ ಒಂದು ಸಂಸ್ಕಾರ ಆವಾಗ ಅವರು ಸೇರಿಸ್ಕೋತಾರೆ. ಶಾಂತವಾಗಿರೋದು ನ್ಯಾಚುರಲ್ ಸಂಸ್ಕಾರ, ಆದರೆ ಶಾಂತವಾಗಿರ್ಬಾರ್ದು ಅಂತ ಡಿಸೈಡ್ ಮಾಡ್ತಾರೆ ತಮ್ಮ ಸುತ್ತಮುತ್ತಲಿನ ಒಂದು ಅನುಭವಗಳನ್ನ ನೋಡ್ಕೊಂಡು. ಈ ರೀತಿಯಾಗಿ ಐದು ರೀತಿಯ ಸಂಸ್ಕಾರಗಳಿದಾವೆ. ಯಾವುದೆಲ್ಲ ಈಗ ನಾವು ಅಳವಡಿಸ್ಕೊಂಡಿದೀವಲ್ಲ ಆ ಸಂಸ್ಕಾರಗಳನ್ನ ಬೇಗ ತೆಗಿಬಹುದು. ಯಾಕಂತಂದ್ರೆ ಇತ್ತೀಚೆಗಷ್ಟೇ ಸ ಅಳವಡಿಸ್ಕೊಂಡಿರ್ತೀವಿ, ಅದಕ್ಕೆ ನಮಗೆ ಬುದ್ಧಿಗೆ ಒಂದು ಉತ್ತರ ಕೊಡ್ಬೇಕಾಗತ್ತೆ. ಓಕೆ, ಬೇ ಅವ್ರು ಶಾಂತವಾಗಿರೋದಕ್ಕೆ ಬೇರೆಯವರು ದಬ್ಬಾಳಿಕೆ ಮಾಡ್ತಾ ಇರ್ಬೋದು, ಆದ್ರೆ ನಾನ್ ಶಾಂತವಾಗಿದ್ದು ಕೂಡ ಬೇರೆಯವ್ರ ದಬ್ಬಾಳಿಕೆಗೆ ಒಳಗಾಗದೆಯೂ ಕೂಡ ನಾನು ನನ್ನ ಒರಿಜಿನಲ್ ಗುಣವನ್ನ ಉಳಿಸ್ಕೋಬಲ್ಲೆ. ಸೊ ಅವರನ್ನ ನೋಡಿ ನಾನು ಹಿಂಗಾಗ್ಬಿಡತ್ತೆ ಅಂತ ತಪ್ಪು ದಾರಿ ಹಿಡಿಯಬಾರದು ಅನ್ನುವ ಮಾತನ್ನ ಬುದ್ಧಿಗೆ ಬಾರಿ ಬಾರಿ ಹೇಳಿದಾಗ ನಾನು ಶಾಂತವಾಗಿಯೇ ಉಳಿದುಕೊಳ್ಳುವ ಸಂಸ್ಕಾರವನ್ನ ಇಟ್ಕೋಬಹುದು. ಹೀಗೆ ಅಕ್ವೈರ್ಡ್ ಸಂಸ್ಕಾರ ಏನಿದೆ, ಅಳವಡಿಸ್ಕೊಂಡಿರೋ ಸಂಸ್ಕಾರವನ್ನ ಬೇಗ ಬೇಗ ನಾವು ತೆಗೆದುಕೊಳ್ತೀವಿ, ತೆಗೆದು ಹಾಕ್ಬಿಡ್ಬೋದು. ಇನ್ನು ಎನ್ವಾರ್ಮೆಂಟಲ್ ಸಂಸ್ಕಾರ ಅಂದ್ರೆ ವಾತಾವರಣದಿಂದ ಬಂದಿರೋ ಸಂಸ್ಕಾರ. ಉದಾಹರಣೆ, ರಾಗಿ ಮುದ್ದೆ ಊಟ ಮಾಡೋ ಅಭ್ಯಾಸ ಇದೆ, ಸರಿ ನನ್ಗೀಗ ಪಂಜಾಬಲ್ಲಿ ಕೆಲಸ ಸಿಕ್ಕಿದೆ, ಪಂಜಾಬ್ಗೆ ಹೋಗ್ಲೇಬೇಕು, ಅಥವಾ ಸೇವೆ ಸಿಕ್ಕಿದೆ ಅಲ್ಲಿ ಇರ್ಲೇಬೇಕು, ಅಥವಾ ನಾವು ಮೌಂಟ್ ಅಬುಗೆ ಹೋಗ್ತೀವಿ, ಮಧುಬನಕ್ಕೆ ಹೋಗ್ತೀವಿ, ಅಲ್ಲಿ ಇರ್ಲೇಬೇಕು ಅಂದಾಗ ಖಂಡಿತವಾಗಿಯೂ ಅಲ್ಲಿ ಮುದ್ದೆ ಕೇಳಿದ್ರೆ ಯಾರು ಕೊಡೋದಿಲ್ಲ, ಚಪಾತಿನೇ ದಿನಾಲೂ ಕೊಡೋದು, ರೊಟ್ಟಿ ಚಪಾತಿ. ನಾವು ಅದಕ್ಕೆ ಅಡ್ಜಸ್ಟ್ ಆಗ್ತೀವಿ, ಯಾಕೆಂದ್ರೆ ನಮ್ಗೆ ಅದ್ರ ಅವಶ್ಯಕತೆ ಇದೆ. ಅಲ್ಲಿ ಮೌಂಟ್ ಅಬುನಲ್ಲಿ ಏನ್ ಸಿಕ್ಕಿದ್ರು ನಾವು ಅದನ್ನೇ ತಿಂತೀವಿ, ಯಾಕಂದ್ರೆ ಅದು ಬಾಬಾರ್ ಭಂಡಾರದಿಂದ ಬಂದಿದೆ ಅಂತ ಹೇಳಿ. ಅಥವಾ ನಾನು ಕೆಲ್ಸದ ಮೇಲೆ ಬೇರೆ ಕಡೆ ಹೋಗಿದ್ರು ಕೂಡ ಆ ಸ್ಥಳದಲ್ಲಿ ಏನ್ ಸಿಗುತ್ತಾ ಅದನ್ನೇ ತಿನ್ನುವ ಅಭ್ಯಾಸ ಮಾಡ್ಕೋತೀವಿ. ಹಾಗಾಗಿ ವಾತಾವರಣದಿಂದ ಬಂದಿರೋ ಸಂಸ್ಕಾರವನ್ನು ನಾವು ಬದಲಾಯಿಸ್ಕೊಳ್ಬಹುದು. ಇನ್ನ ತಂದೆ ತಾಯಿಯಿಂದ ಬಂದಿರೋ ಸಂಸ್ಕಾರ ಅದು ನಮ್ಮ ಜೀನ್ಸಲ್ಲಿ ಇರುತ್ತೆ, ಅದನ್ನ ನಾವು ಬುದ್ಧಿವಂತಿಕೆಯಿಂದ ತೆಗಿಬೋದು. ಓಕೆ, ನೋಡಿರ್ತೀವಿ ಅಪ್ಪ ಅಮ್ಮ ಈ ರೀತಿ ಮಾಡ್ತಾ ಇದ್ದಾರೆ, ಅದು ಸರಿ ಇದೆಯೋ ಸರಿ ಇಲ್ವೋ ಅಂತ ಹೇಳಿ ಅದನ್ನ ಓಕೆ ಈ ರೀತಿಯ ಸಂಸ್ಕಾರ ನಾನು ಮಾಡಬಾರ್ದು ಅನ್ನೋದನ್ನ ಬಾರಿ ಬಾರಿ ನಮ್ಮ ಬುದ್ಧಿಗೆ ಮನಸ್ಸಿಗೆ ಹೇಳಿ ಹೇಳಿ ಆ ಪ್ರತಿ ಸಾರಿ ಆ ಸಂಸ್ಕಾರವನ್ನು ಬಳಸುವಾಗ ನಾವು ಇದರ ಬದಲು ಒರಿಜಿನಲ್ ಸಂಸ್ಕಾರವಾದ ಅನಾದಿ ಸಂಸ್ಕಾರಗಳನ್ನೇ ಬಳಸ್ತೀವಿ ಅಂತ ಹೇಳಿ ಹೇಳಿಕೊಂಡು ಅದನ್ನೂ ಕೂಡ ಬದಲಾಯಿಸ್ಕೋಬೋದು. ಇನ್ನು ಪೇರೆಂಟಲ್ ಸಂಸ್ಕಾರ ಇರತ್ತೆ, ಸಾರಿ ಹಿಂದಿನ ಜನ್ಮದ ಸಂಸ್ಕಾರಗಳು, ಇವುಗಳನ್ನ ಬದಲಾಯಿಸಕ್ಕೆ ನಮಗೆ ಬಹಳಷ್ಟು ಪ್ರಯತ್ನ ಬೇಕಾಗತ್ತೆ. ಇವುಗಳನ್ನ ಬದಲಾಯಿಸೋದು ಕಷ್ಟ, ಯಾಕೆಂತಂದ್ರೆ ನಾವು ಈಗಷ್ಟೇ ಅದನ್ನ ತಗೊಂಡಿಲ್ಲ, ಅವು ನಾವು ಅನೇಕ ಜನ್ಮಗಳಿಂದ ನಮ್ಮ ಜೊತೆ ಜೊತೆಗೆ ಬಂದ್ಬಿಟ್ಟಿದೆ. ಹಾಗಾಗಿ ತುಂಬಾ ಆಳವಾಗಿ ಬೇರೂರ್ಬಿಟ್ಟಿರತ್ತೆ. ಅವುಗಳನ್ನ ತಕ್ಕೊಳ್ಳೋಕೆ ನಮಗೆ ಕಷ್ಟವಾಗುತ್ತೆ. ನಾವು ಎಷ್ಟೇ ಬೇಡ ಅಂತಂದ್ರೂ ಆ ಸಂಸ್ಕಾರಗಳು ಆ ನಮ್ಮ ನಡೆ ನುಡಿಗಳಲ್ಲಿ ತೋರುಗೊಳ್ಳುತ್ತದೆ.
ಈ ಸಂಸ್ಕಾರಗಳನ್ನು ತಕ್ಕೊಳ್ಳೋಕ್ಕೆ ಕಷ್ಟವಾದಾಗ ನಾವೇನ್ ಮಾಡ್ಬೇಕು? ನಮ್ಮ ಅನಾದಿ ಸಂಸ್ಕಾರಗಳೇನಿದೆ, ನಮ್ಮ ದಿವ್ಯ ಗುಣಗಳೇನಿದೆ, ಆ ಗುಣಗಳ ಮೂಲಕ, ಆ ಶಕ್ತಿಗಳ ಮೂಲಕ ನಮ್ಮ ನಡೆ ನುಡಿ ಕರ್ಮಗಳನ್ನ, ಸಂಕಲ್ಪಗಳನ್ನ ಮಾಡುವುದನ್ನ ಅಭ್ಯಾಸ ಮಾಡ್ಕೋಬೇಕು. ಆಗ ನಿಧಾನವಾಗಿ ಹಿಂದಿನ ಜನ್ಮದ ಸಂಸ್ಕಾರಗಳು ಕೂಡ ಹೋಗುತ್ತೆ. ನಮಗೆ ಭಲೆ ಹಿಂದಿನ ಜನ್ಮದ ಏನೂ ನೆನಪಿರೋದಿಲ್ಲ, ಆದರೆ ಅಲ್ಲಿಂದ ನಾವು ಕರ್ಮ ಮತ್ತು ಭಾಗ್ಯವನ್ನು ಹೊತ್ತು ತಂದೇ ತಂದಿರ್ತೀವಿ. ಪ್ರತಿ ಜನ್ಮದಲ್ಲೂ ನಾವು ಕರ್ಮ ಮತ್ತು ಭಾಗ್ಯವನ್ನ ಹೊತ್ಕೊಂಡ್ಬಂದಿರ್ತೀವಿ. ಇದರಲ್ಲಿ ನಮ್ಮ ಸಂಸ್ಕಾರಗಳು ಕೂಡ ಬರುತ್ತೆ. ಈ ಸಂಸ್ಕಾರಗಳು ಅಲ್ಲಿಂದ ತಗೊಂಬಂದಿರೋದ್ರಿಂದ ಅದನ್ನ ತಿದ್ದುಕೊಳ್ಳೋಕ್ಕೆ ಕಷ್ಟವಾದಾಗ, ಯಾಕೆ ನಾನು ಇಷ್ಟು ಬ ಬಯಸಿದರೂ ನನ್ಗೆ ಇದಾಗ್ತಿಲ್ಲ ಅಂದಾಗ ಅದನ್ನ ಬಿಟ್ಬಿಟ್ಟು ನೇರವಾಗಿ ಅನಾದಿ ಸಂಸ್ಕಾರವನ್ನ ಬಳಸಲಿಕ್ಕೆ ಆರಂಭಿಸ್ಬೇಕಾಗತ್ತೆ. ಅನಾದಿ ಸಂಸ್ಕಾರದಲ್ಲಿ ನಾವು ಸದಾ ಯಾವುದಾದರೂ ಒಂದು ಗುಣದಲ್ಲಿ ಇರ್ತೇವೆ, ನಮ್ಮಿಂದ ಸದಾ ಆ ಗುಣವೇ ಪ್ರಕಾಶಿತವಾಗ್ತಾ ಇರತ್ತೆ. ಅದನ್ನ ನಾವು ಬಳಸ್ತಾ ಹೋಗ್ಬೇಕು. ಈಗ ಚಿಕ್ಕ ಚಿಕ್ಕ ಸಂಸ್ಕಾರಗಳು ನಮ್ಮ ಸುತ್ತಮುತ್ತ ಇರುವವರಿಂದ ಕಲ್ತಿರ್ತೀವಿ. ಏನಪ್ಪಾ ಅಂತಂದ್ರೆ, ಓಕೆ, ದೇವ್ರು ವರ ಕೊಡ್ತಾ ಇಲ್ಲ, ಅದಕ್ಕೆ ಈ ದೇವ್ರಿಗೆ ಕೋಪ ಬಂದಿದೆ, ಅದಕ್ಕೆ ಆ ದೇವ್ರು ಬಿಟ್ಟು ಇನ್ನೊಂದು ದೇವ್ರನ್ನ ಹಿಡ್ಕೊಂಡಿದ್ದು, ಇದೆಲ್ಲ ಭಕ್ತಿಲಿ ಮಾಡಿದ್ದು, ಇದು ಒಂದು ಸಂಸ್ಕಾರ ಆಗ್ಬಿಟ್ಟಿದೆ. ಇವ್ರು ವರ ಕೊಡ್ಬ ದೇವ್ರು ಅಂದ್ರೆ ವರ ಕೊಡೋರು, ಅವ್ರು ವರ ಕೊಟ್ಟಿಲ್ಲ ಅಂದ್ರೆ ನಾವು ಇನ್ನೊಂದು ದೇವ್ರ ಹತ್ರ ಹೋಗ್ಬೇಕು, ಅದು ಕೂಡ ಒಂದು ಸಂಸ್ಕಾರ. ಆ ಸಂಸ್ಕಾರವನ್ನ ತೆಗೆದುಕೊಂಡು ಆ ತೆಗೆದು ಬಿಟ್ಬಿಟ್ಟು, ಯಾಕಂದ್ರೆ ಬಾಬಾರವ್ರು ನಮಗೆ ಜ್ಞಾನ ಕೊಟ್ಟಿದ್ದಾರೆ, ನೀವು ಮಧುರ ಮಕ್ಕಳಾಗಿದ್ದೀರಿ, ನನ್ನ ಮಕ್ಕಳು, ಫುಲ್ ಅಧಿಕಾರ ನಿಮ್ಗಿದೆ, ನನ್ನಿಂದ ಏನ್ ಬೇಕೋ ಅದನ್ನ ನೀವು ತಗೋಬೋದು ಅಂತ ಹೇಳಿದ್ದಾರೆ. ಬಾಬಾರವರಿಂದ ನೇರವಾಗಿ ತಗೋತೀವಿ. ಹಾಗಾಗಿ ಇನ್ನ ಬೇಡುವ ಸಂಸ್ಕಾರ ಏನಿತ್ತು ಭಕ್ತಿದು, ಅದು ಅನೇಕ ಜನ್ಮಗಳಿಂದ ಬಂದಿತ್ತು, ಅನೇಕ ಯುಗಗಳಿಂದ, ದ್ವಾಪರ ಯುಗದಿಂದಾನೇ ಬಂದಿತ್ತು. ಆ ಸಂಸ್ಕಾರವನ್ನು ಕೂಡ ಬಾಬಾ ಎಷ್ಟು ಸಲೀಸಾಗಿ ನಮ್ಮಿಂದ ಬಿಡಿಸ್ಬಿಟ್ರು. ಇನ್ನ ಹಳೆಯದು ನೆನಪೇ ಬರಬಾರ್ದು ಅಂತ ಟ್ರೈ ಮಾಡೋದಾದ್ರೆ ಹೇಗೆ ಹಿಂದಿನ ಜನ್ಮದ್ದು ನೆನಪಿರೋದಿಲ್ಲ, ಅದ್ ಅದೇ ರೀತಿ ನಾವು ಈ ಈ ಈ ಬ್ರಾಹ್ಮಣ ಜನ್ಮದಲ್ಲಿ ಇದ್ದು ಕೂಡ ಹಿಂದಿನ ಜನ್ಮದ ನೆನಪು ಬಂದ್ರು, ಹಿಂದಿನ ಜನ್ಮ ಅಂದ್ರೆ ಬ್ರಾಹ್ಮಣ ಜನ್ಮ ಆಗೋಕ್ಕೂ ಮುಂಚೆದು ನೆನಪು ಬಂದ್ರೂ ಕೂಡ ಅದು ನನ್ನದಲ್ಲ ಎನ್ನುವ ಭಾವನೆ ಇರಬೇಕು. ಈಗ ಯಾರೇ ಬಂದು ನೋಡಪ್ಪ ನಿಂದು ಹಿಂದಿನ ಜನ್ಮದಲ್ಲಿ ನೀನು ಇಂತಿಂಥವ್ರಾಗಿದ್ರಿ, ನೀವು ಹಿಂಗಿಂಗೆ ಮಾಡಿದ್ರಿ ಹೇಳ್ತೀವಲ್ಲ, ಅಷ್ಟು ಸುಲಭವಾಗಿ ಹೌದಾ ನನ್ ಏನೋ ನೆನಪಿಲ್ಲ, ಅಕಸ್ಮಾತ್ ನೆನಪು ಬರೋಕ್ ಸ್ಟಾರ್ಟ್ ಮಾಡಿದ್ರು ಕೂಡ ನಾವು ಇಲ್ಲ ಅದ್ರ ಅವಶ್ಯಕತೆ ಇಲ್ಲ, ನನಗದ್ ನೆನಪಿಲ್ಲ ಬಿಡಿ ಅಂತ ಹೇಳಿ ಬಿಡೋದನ್ನ ಕಲಿಬೇಕು. ಆಗ ಹಳೆಯ ಜನ್ಮದ ಸಂಸ್ಕಾರಗಳು ಎದ್ದೇಳಲ್ಲ. ಯಾವಾಗ ನಾವು ಅದನ್ನ ಹಳೆಯ ಜನ್ಮದ ನೆನಪುಗಳಿಗೆ ಮತ್ತೆ ಜೀವಿಸಕ್ಕೆ ಹೋಗ್ತೀವಿ. ಅದು ಒಳ್ಳೇದಾಗಿರ್ಬೋದು, ಕೆಟ್ಟದಾಗಿರ್ಬೋದು. ಆಗ ಮತ್ತೆ ಹಳೆಯ ಜನ್ಮದ ಸಂಸ್ಕಾರಗಳು ಎದ್ದೇಳ್ಬಿಡ್ತವೆ. ನಾವೇನೀಗ ಬಾಬಾರವ್ರ ಜ್ಞಾನಕ್ಕೆ ಬಂದು ಮರುಜೀವ ಜನ್ಮವನ್ನ ಅನುಭವಿಸ್ತಾ ಇದೀವಿ, ಮತ್ತೆ ಮತ್ತೆ ನಾವು ಲೌಕಿಕಕ್ಕೆ ಹೋಗ್ಬೇಕಾಗತ್ತೆ. ಯಾಕೆಂದ್ರೆ ನನ್ನ ಬಾಲ್ಯ ಹಾಗಿತ್ತು ಹೀಗಿತ್ತು ಅಂತ ಹೇಳ್ಕೊಂತ ಹೇಳ್ಕೊಂತ ಮತ್ತೆ ನಾವೇನ್ ಮಾಡ್ತೀವಿ, ಅಲ್ಲಿಗೆ ಹೋಗ್ಬಿಡ್ತೀವಿ. ಆ ಮತ್ತೆ ದೇಹಾಭಿಮಾನಕ್ಕೆ ಹೋಗ್ತೀವಿ. ಅವೆಲ್ಲ ಬಿಟ್ಟು ನಾವೀಗ ಆತ್ಮ ಅಂತ ಬಂದಿದ್ದೀವಿ. ಆತ್ಮನ ಸಂಸ್ಕಾರಗಳೇನಿದೆ ಅಲ್ಲಿಗೆ ಹೋಗೋಣ. ಆತ್ಮನ ಜನ್ಮ ಅನೇಕ ಜನ್ಮಗಳಾಗಿದೆ. ಹಾಗಿದ್ದಾಗ ಬ್ರಾಹ್ಮಣ ಜನ್ಮಕ್ಕಿಂತ ಮುಂಚೆ ನಮ್ಮ ಬಾಲ್ಯದ ಜನ್ಮ ಒಂದನ್ನೇ ಯಾಕೆ ನೆನಪಿಸ್ಕೊಳ್ಳೋದು? ನೆನಪಿಸ್ಕೊಳ್ಳೋದೇ ಆದ್ರೆ ನಮ್ಮ ಅನಾದಿ ಜನ್ಮ, ಅನಾದಿ ಸಂಸ್ಕಾರವನ್ನ ಮತ್ತೆ ಆದಿಯ ಜನ್ಮವನ್ನ ನೆನಪಿಸ್ಕೊಳ್ಳೋಣ ಅಂತ ಡಿಸೈಡ್ ಮಾಡ್ಕೊಂಡ್ಬಿಡ್ಬೇಕು. ಇನ್ನ ಕೊನೆಯ ಒಂದು ಪಾಯಿಂಟು, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಅವ್ಯಕ್ತ ಮುರಳಿಯಲ್ಲಿ ಬಾಬಾರವ್ರು ಹೇಳಿದ್ದಾರೆ, ಯಾರು ನಾನು ಕಾಮ, ಕ್ರೋಧ, ಮೋಹ, ಲೋಭ, ಅಹಂಕಾರವನ್ನ ಬಿಟ್ಟಿದ್ದೀನೋ ಬಿಟ್ಟಿಲ್ವೋ ಅಂತ ಚೆಕ್ಕಿಂಗ್ ಮಾಡ್ಕೋತಾ ಇದ್ದಾರೆ ಪ್ರತಿದಿನ, ಅವರು ಕುದುರೆ ಸವಾರರು ಮತ್ತೆ ಪ್ಯಾದೆಗಳು ಮಾತ್ರ ಅಂತ ಹೇಳಿದ್ರು ಬಾಬಾ. ನಾವು ಅದು ಎಷ್ಟು ದೊಡ್ಡ ಚೆಕ್ಕಿಂಗ್ ಅಲ್ವಾ ಅಂತ ಅನ್ಕೋತಾ ಇದ್ವಿ. ಬಾಬಾರವರು ಕಣ್ ತೆರ್ಸಿದ್ರು, ಈ ದೊಡ್ಡ ಪ್ರಮಾಣದ ಮೇಲ್ಮೇಲ್ ಚೆಕ್ ಮಾಡೋದಿದೆಯಲ್ಲ, ಇದು ಕುದುರೆ ಸವಾರರು ಪ್ಯಾದೆಗಳು ಮಾಡ್ಕೊಳ್ಳೋದು. ನೀವು ರಾಜರಾಗ್ಬೇಕು ಅನ್ನೋದಾದ್ರೆ, ಅಂತ ಉನ್ನತ ಶ್ರೇಷ್ಠವನ್ನು ಸ್ಥಿತಿ ಪದವಿ ಬರ್ಬೇಕು ಅನ್ನೋದಾದ್ರೆ ಸೂಕ್ಷ್ಮ ಚೆಕ್ಕಿಂಗ್ ಮಾಡ್ಕೊಳ್ಳಿ. ಕೋಪ ಬರ್ದೇ ಇರ್ಬೋದು, ಕಾಮವಿಕಾರ ಹೋಗದೇ ಇರ್ಬೋದು ನೀವು, ಆದರೆ ಸೂಕ್ಷ್ಮವಾಗಿ ಕಿರಿಕಿರಿಯ ಸಂಸ್ಕಾರ ಇದೆನಾ? ಯಾರಾದ್ರೂ ಏನ್ ಹೇಳ್ದ ಯಾ ಏನಾದ್ರೂ ಹೇಳ್ದಾಗ ತಟ್ ಅಂತ ಇದ್ ಯಾಕೆ ಹೀಗೆ ಹೇಳ್ತಿದ್ದಾರೆ ಅಂತ ಸಂಶಯದ ಸಂಸ್ಕಾರ ಇದೆನಾ? ಇವ್ರು ತಪ್ಪು ಹೇಳ್ತಿದ್ದಾರೆ, ಸರಿ ಹೇಳ್ತಿದ್ದಾರೆ, ಜಡ್ಜ್ಮೆಂಟ್ ಮಾಡುವಂತ ಸಂಸ್ಕಾರ ಇದೆನಾ? ನನ್ನೊಳಗೆ ಒಂದಲ್ಲ ಒಂದು ರೀತಿಯ ಕಿರಿಕಿರಿ ಯಾವ್ದಕ್ಕಾದ್ರು ಉಂಟಾಗ್ತಾ ಇದೆನಾ? ಇದು ನಮ್ದು ಆಗ್ಬಾರ್ದು. ಯಾವ ದೇವತೆಗಳು ಕಿರಿಕಿರಿ ಆಗ್ಲೇಬಾರ್ದು. ಅವ್ರವ್ರ ಪಾತ್ರ ಅಂತೇಳಿ ಬಿಟ್ಟು ಬದುಕಬೇಕಲ್ವಾ? ಈ ರೀತಿ ಚಿಕ್ಕ ಚಿಕ್ಕ ಸಂಸ್ಕಾರ, ಸೂಕ್ಷ್ಮಾತಿ ಸೂಕ್ಷ್ಮ ಸಂಸ್ಕಾರಗಳ ಚೆಕಿಂಗ್ ಮಾಡ್ಕೊಳೋರು ರಾಜರಾಗ್ತಾರೆ. ಅದಕ್ಕಿಂತ ಉನ್ನತವಾದಂಥ ವಿಶ್ವ ಮಹಾರಾಜರು ಕೂಡ ಆಗ್ತಾರೆ ಅಂತ ಬಾಬಾರವರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಅವ್ಯಕ್ತ ಮುರಳಿಲೇ ಹೇಳಿದ್ದಾರೆ. ಸಂಪೂರ್ಣವಾಗಿ ಸ್ಥೂಲದಿಂದ ಸೂಕ್ಷ್ಮದ ಕಡೆಗೆ ಹೋಗುವುದೇ ನಮ್ಮ ಪಯಣ. ಅದಕ್ಕೋಸ್ಕರ ಈ ಸಂಸ್ಕಾರಗಳ ಪರಿವರ್ತನೆ ಆಗ್ಲೇಬೇಕು. ಸಂಸ್ಕಾರಗಳ ಪರಿವರ್ತನೆ ಆಗ್ಬೇಕಂದ್ರೆ ಅದಕ್ಕೂ ಮುಂಚೆ ನನ್ನೊಳಗೆ ಯಾವ ಸಂಸ್ಕಾರ ಇದೆ, ನಾನು ಯಾವುದನ್ನ ತಿದ್ಕೋಬೇಕು ಅಂತ ನಾವು ಚೆಕ್ಕಿಂಗ್ ಮಾಡ್ಕೊಳ್ಳೇಬೇಕು. ನಾವು ಯಾವುದೇ ಸಂಸ್ಕಾರವನ್ನ ಪರಿವರ್ತನೆ ಮಾಡ್ಕೊಳ್ಳಿಕ್ಕೆ ಮೊದಲು ಶಕ್ತಿಯೇ ಬೇಕು.
ಮೇಲ್ಮೇಲೆ ಸಂಸ್ಕಾರಗಳನ್ನ ಪರಿವರ್ತನೆ ಮಾಡ್ಕೊಳ್ಳಿಕ್ಕೆ ಬುದ್ಧಿ ಮತ್ತು ಮನಸ್ಸು ಎರಡು ಸಂಯೋಗ ಇದ್ದರೆ ಸಾಕು. ಯಾವುದು ನಾವು ಹೇಳಿದ್ವಲ್ಲ ಇಷ್ಟೋ ತನಕ, ಅಕ್ವೈರ್ಡ್ ಸಂಸ್ಕಾರಗಳು, ನಮ್ಮ ಸುತ್ತಮುತ್ತ ವಾತಾವರಣದ ಸಂಸ್ಕಾರಗಳನ್ನ ಬದಲಾಯಿಸ್ಕೊಳ್ಳೋಕ್ಕೆ ನಮಗೆ ಬುದ್ಧಿ ಮತ್ತು ಮನಸ್ಸು ಎರಡು ಸಂಯೋಗ ಇದ್ದರೆ ಸಾಕು. ಆದರೆ ಯಾವುದೆಲ್ಲ ಜಟಿಲವಾದ ಸಂಸ್ಕಾರಗಳಿರುತ್ತೆ ಅದು ಕೇವಲ ಜ್ಞಾನದಿಂದ, ಅಂದರೆ ನಾವು ಬುದ್ಧಿಗೆ ಹೇಳ್ತೀವಲ್ಲ ಹಿಂಗೆ ಹಾಗೆ ನಮ್ಮದು ಅನಾದಿ ಸಂಸ್ಕಾರಕ್ಕೆ ನಾವು ಹೋಗ್ಬೇಕಂತ, ಅಷ್ಟು ಹೇಳಿದರೆ ಸಾಲಲ್ಲ. ಅಷ್ಟು ಹೇಳಿದ ತಕ್ಷಣ ಮನಸ್ಸು ಒಪ್ಕೊಳ್ಳಲ್ಲ. ಯಾಕಂದರೆ ನಮಗೆ ಭಾಳ ಅನೇಕ ಯುಗಗಳ ಏನು ಸಂಸ್ಕಾರವಾಗ್ಬಿಟ್ಟಿದೆಯಲ್ಲ, ಅದನ್ನು ತೆಗೆಯೋದು ತುಂಬ ಕಷ್ಟ ಆಗಿದೆ, ತುಂಬ ಬೇರೂರಿರೋದ್ರಿಂದ. ಅಂಥ ಸಮಯದಲ್ಲಿ ನಮಗೆ ಯೋಗ ಶಕ್ತಿ ನಿಜಕ್ಕೂ ಬೇಕಾಗತ್ತೆ. ಬಾಬಾರವರಿಂದ ಯೋಗ ಜೋಡಿಸಿದಾಗ, ಬಾಬಾರವ್ರ ಜೊತೆಗೆ ಯೋಗವನ್ನು ಜೋಡಿಸಿದಾಗ, ಮೊದಲನೇದಾಗಿ ನಾವು ಇಂಥ ಒಂದು ಸಂಸ್ಕಾರ ಭಸ್ಮವಾಗಬೇಕು ಅಂತ ಯೋಗ ಮಾಡ್ಬೋದು. ವಿಕರ್ಮ ಭಸ್ಮ ಆಗೋದು, ವಿಕರ್ಮದ ಒಂದು ಅಂಶವೂ ಇರಬಾರ್ದು ಅಂದಾಗ ವಿಕರ್ಮ ಆಗಲಿಕ್ಕೆ ಅದ್ರ ಹಿಂದೆ ಇರುವಂಥ ಸಂಸ್ಕಾರ ಏನಿದೆ ಅದು ಕೂಡ ಭಸ್ಮ ಆಗಬೇಕು ಅಂತ ಜ್ವಾಲಾಮುಖಿ ಯೋಗವನ್ನು ನಾವು ಮಾಡ್ಬೋದು. ತದೇಕ ಚಿತ್ತದಿಂದ ಬೇರೆ ಯಾವುದೇ ಅನ್ಯ ಸಂಕಲ್ಪವೂ ಇರಬಾರ್ದು, ಕೇವಲ ಅದು ಒಂದು ಸಂಸ್ಕಾರ ಅಥವಾ ವಿಕರ್ಮಗಳು ಇಟ್ಕೊಂಡು ನಾವು ಯೋಗವನ್ನ ಮಾಡಬೇಕು ಒಬ್ಬ ಪರಮಾತ್ಮನ ಜೊತೆಗೆ. ಅಥವಾ ಕೆಲವರು ಉದಾಹರಣೆ ಕೊಡ್ತಾರೆ, ಡ್ರಮ್ನಲ್ಲಿರುವ ಕೆಸರನ್ನು ನೀರನ್ನು ತೆಗಿಯೋಕ್ಕಾಗಲ್ಲ, ಆದರೆ ಮೇಲಿಂದ ನಿರಂತರವಾಗಿ ಫ್ರೆಶ್ ವಾಟರ್, ಫ್ರೆಶ್ ನೀರನ್ನು ಹಾಕ್ತಾ ಇದ್ದಾಗ ಕೆಸರು ನೀರೆಲ್ಲ ಹೋಗಿ ಕೊನೆಗೆ ಕೇವಲ ತಿಳಿಯಾದ ಒಳ್ಳೆ ನೀರು ಮಾತ್ರ, ತಾಜಾ ನೀರು ಮಾತ್ರ ಉಳ್ಕೊಳ್ಳುತ್ತೆ ಅಂತ. ಆ ರೀತಿಯಾಗೂ ಕೂಡ ನಿರಂತರವಾಗಿ ಬಾಬಾರವರದ್ದೇ ಸಂಸ್ಕಾರಗಳೇನಿರತ್ತೆ, ಆ ಗುಣಗಳೇನಿರುತ್ತೆ, ಶಕ್ತಿಗಳೇನಿರುತ್ತೆ, ಅದನ್ನು ತುಂಬಿಸ್ಕೊಳ್ತಾ ಹೋದಾಗೂ ಕೂಡ ಇದೇ ಬಂದು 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 ಇದರದ್ದೇ ನಾವು ಅಭ್ಯಾಸ ಮಾಡಿಕೊಂಡಾಗ ನಮ್ಮ ಹಳೆಯ ಸಂಸ್ಕಾರಗಳು ಮರೆಮಾಚಿ ಹೋಗುವ ಹೋಗುತ್ತವೆ. ಈ ರೀತಿನೂ ಮಾಡ್ಬೋದು. ಇಲ್ಲವಾದರೆ ಸಂಸ್ಕಾರಗಳನ್ನೇ ಭಸ್ಮ ಮಾಡಬೇಕು ಅನ್ನುವ ನಿಟ್ಟಿನಲ್ಲಾದರೂ ನಾವು ಜ್ವಾಲಾಮುಖಿ ಯೋಗವನ್ನು ಮಾಡಬಹುದು. ಎರಡಕ್ಕೂ ಯೋಗಶಕ್ತಿ ಬೇಕು, ಎರಡಕ್ಕೂ ದೃಢ ನಿಶ್ಚಯ ಬೇಕು. ಇವೆರಡು ಮಾಡಲಿಕ್ಕೂ ಕೂಡ ಬಾಬಾರವರ ಜೊತೆಗೆ ಸರಿಯಾಗಿ ಸಂಪರ್ಕವನ್ನ ನಾವು ಜೋಡಿಸ್ಲೇಬೇಕಾಗತ್ತೆ. ಮತ್ತು ಸೆಲ್ಫ್ ಚೆಕಿಂಗ್, ನನ್ನ ಯಾವ ಸಂಸ್ಕಾರ ಈಗ ನನಗೆ ಆ ಬ್ರಾಹ್ಮಣ ಆದಮೇಲೆ ಬೇಕಾಗಿಲ್ಲ ಅನ್ನುವ ಒಂದು ಸೆಲ್ಫ್ ಅವೇರ್ನೆಸ್ ಅಂತ ಏನು ಹೇಳ್ತೀವಿ, ಒಂದು ತಿಳುವಳಿಕೆ, ನಮ್ಮ ಬಗ್ಗೆ ನಮಗೆ ತಿಳುವಳಿಕೆ ಚೆಕಿಂಗ್ ಮಾಡ್ಕೊಳ್ಳುವ ಮೂಲಕ ಬರ್ಸ್ಕೊಂಡಿರ್ಬೇಕು. ಆಗ ಇದೆಲ್ಲವೂ ಸಾಧ್ಯ. ಚೆಕಿಂಗೇ ಮಾಡ್ಕೊಂಡಿಲ್ಲ ಅಂದರೆ ಯಾವ ಸಂಸ್ಕಾರವೂ ತಾನೇ ತಾನಾಗಿ ಪರಿವರ್ತನೆ ಆಗುವುದೇ ಇಲ್ಲ. ಓಂ ಶಾಂತಿ. ಬಾಬಾರವರು ಇಷ್ಟು ಬೆಳಗ್ಗೆಯಿಂದ ಚಿಂತನೆ ನಡೆಸಿ ಹೇಳಿಸಿದ್ದು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇನೆ. ಓಂ ಶಾಂತಿ. Thank you very much. ಎಲ್ಲರಿಗೂ thank you.